ಪ್ರಿಯ ವೀಕ್ಷಕರೇ, ನ್ಯಾಯಮೂರ್ತಿ ಕೆ ಎಸ್ ಹೆಗಡೆಯವರ ನೂರ ಹದಿನೈದನೇ ಜನ್ಮ ದಿನಾಚರಣೆ ಸಂದರ್ಭದಲ್ಲಿ ವಿಶೇಷ ಕಾರ್ಯಕ್ರಮ.
ನಿಟ್ಟೆಯ ನಿರ್ಮಾತೃ ಕೌಡೂರು ಸದಾನಂದ ಹೆಗಡೆ.
ವಿವಿಧ ಗಣ್ಯರು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸುತ್ತಿದ್ದಾರೆ.
The life of Justice K S Hegde, health of the judiciary in the country, the strength of the legal fraternity in the country.
Supreme court judge ಆಗಿರ್ಬೋದು, ಲೋಕಸಭೆಯ ಸ್ಪೀಕರ್ ಆಗಿರ್ಬೋದು, ಅದನ್ನೆಲ್ಲ ಮರೆತು ಒಂದು ಹಳ್ಳಿಯಲ್ಲಿ ಬಂದು ಜೀವನ ಮಾಡ್ತಾರೆ.
He used to give speeches.
Even wife ಅನ್ನು ಕರ್ಕೊಂಡು ಹೋಗ್ಲಿಲ್ಲ ಗವರ್ಮೆಂಟ್ ಇದರಲ್ಲಿ ಏನು ಮಾಡ್ತಿರ್ಲಿಲ್ಲ.
He was deeply rooted to the culture of this place.
K S Hegde ಅವರು ಯಾವತ್ತೂ ಪ್ರಾತಸ್ಮರಣೀಯರು.
ನ್ಯಾಯಕ್ಕಾಗಿ ಅವರು ಹೋರಾಡಿದ್ರು, ಅದು ನನಗೆ ಬಹಳ ಖುಷಿಯ ವಿಷಯ.
ಆ ರಸ್ತೆಗಳಿಗೆ ಮಿಲಿಟರಿಯಿಂದ ನಮಗೆ ಜಾಗ ಸಿಗಬೇಕು ಅನ್ನೋ ಯೋಚನೆ ಇತ್ತು.
ಮಾತು ಕೂಡ ಬಹಳ ತೂಕದ ಮಾತುಗಳು.
ದಿನಾಂಕ ಇಪ್ಪತ್ತೆಂಟು ಏಳು ಎರಡ್ ಸಾವಿರದ ಇಪ್ಪತ್ನಾಲ್ಕರಿಂದ ಇಪ್ಪತ್ತೊಂಬತ್ತು ಒಂಬತ್ತು ಎರಡ್ ಸಾವಿರದ ಇಪ್ಪತ್ನಾಲ್ಕರವರೆಗೆ ಪ್ರತಿ ಭಾನುವಾರ ಸಂಜೆ ಐದು ಮೂವತ್ತರಿಂದ ಆರರವರೆಗೆ ತಪ್ಪದೆ ವೀಕ್ಷಿಸಿ ನಿಮ್ಮ ದೂರದರ್ಶನ ಚಂದನ ವಾಹಿನಿಯಲ್ಲಿ.
ಈ ವಿಶೇಷ ಕಾರ್ಯಕ್ರಮದ ಪ್ರಸ್ತುತಿ
Nitte deemed to be university.